ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವರಾತ್ರಿಯ ದಿನ ಬೆಳಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾವು ಶಿವರಾತ್ರಿಯ ಮೊದಲನೇ ದಿನ ಬೆಳಿಗ್ಗೆ ಪ್ರಯಾಗರಾಜಿಂದ ಬಂದ್ವಿ. ಮಾರನೇ ದಿವಸನೇ ಶಿವರಾತ್ರಿ ಇರೋದ್ರಿಂದ ಗಂಗಾಜಲವನ್ನು ಶಿವರಾತ್ರಿ ದಿನವೇ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ರು. ಹಾಗೆ ಮತ್ತು ನಾವು ಬಂದ ದಿವಸ ಖುಷಿ ಎಕ್ಸಾಮ್ ಕೂಡ ಇತ್ತು. ಹಸ್ಬೆಂಡ್ಗೆ ಅವಳನ್ನ ಕರ್ಕೊಂಡು ಹೋಗಬೇಕಿತ್ತು NPSಗೆ. ಅದಕ್ಕೆ ಗಂಗಾ ಪೂಜೆಯನ್ನು ಇವತ್ತು ಶಿವರಾತ್ರಿ ದಿನ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ದಿನ ಅಂತೇಳ್ಬಿಟ್ಟು ಗಂಗೆಯನ್ನು ತೊಗೊಂಡು ಬಂದಮೇಲೆ ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಗಂಗಾ ಜಲವನ್ನು ತಂದಮೇಲೆ ಅದಕ್ಕೋಸ್ಕರ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿಬಿಟ್ಟು ಆನಂತರ ಕೆಲವೊಂದಿಷ್ಟು ಜನರಿಗೆ ಅದನ್ನ ತೊಗೊಂಡೋಗಿ ಕೊಟ್ಟೆ ನಾನು. ಇವಾಗಂತೂ ಎಲ್ಲ ದಾಸವಾಳ ಗಿಡದಲ್ಲಿ, ಎಲ್ಲ ಗಿಡದಲ್ಲಿ ಹೂಗಳು ತುಂಬಿಕೊಂಡಿರೋದ್ರಿಂದ ಪೂಜೆಗೆ ಹೂವನ್ನು ಕೊಯ್ಕೊಂಡು ಬರೋದು ಅಂದರೆ ತುಂಬಾ ಖುಷಿ. ಯಾಕೆಂದರೆ ತುಂಬ ಹೂಗಳಿದೆ ಅಲ್ವಾ, ಅದಕ್ಕೋಸ್ಕರ.
ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತಪ್ರಾಯ ಶ್ರೀಧರಾಯ ನಮೋ ನಮಃ.
ಹಾಗೆ ಗಿಡದಲ್ಲೂ ಕೂಡ ಒಂದಿಷ್ಟು ಹೂವನ್ನು ಬಿಟ್ಟಿಟ್ಬಿಟ್ಟಿರ್ತೀನಿ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಇದೆರಡು ಬಾಟ್ಲಲ್ಲಿ ನಾವು ನೀರು ತುಂಬಿಸ್ಕೊಂಡು ಬಂದ್ವಿ.
ಓಂ ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣಿ ಸ್ವಾನಂದಾಮೃತಪ್ರಾಯ ಓಂ ನೀಲಾಂಜನ ಸಮಾಭಾಸಂ ನೀಲಮಾಧವಂ ನಮಾಮಿ ಓಂ ನೀಲಾಂಜನ.
ಆಮೇಲೆ ಮತ್ತು ಸ್ವಲ್ಪ 1 ಲೀಟ್ರಷ್ಟು ನೀರು ಕ್ಯಾನಲ್ಲಿ ಇತ್ತು. ಆ ಕ್ಯಾನ್ ಕೂಡ ತಗೊಂಡು ಬಂದಿದ್ದು. ಕ್ಯಾನಲ್ಲೇ ನೀರು ಹಿಡ್ಕೊಂಡು ಬಂದಿದ್ದಾಗಿತ್ತು, ಆದರೆ ಏರ್ಪೋರ್ಟಲ್ಲಿ ಅದನ್ನು ಬಿಟ್ಟೇ ಇಲ್ಲ. ಆಮೇಲೆ ಬಾಟ್ಲು ತೊಗೊಂಬಿಟ್ಟು ಅದರಲ್ಲಿ ತುಂಬಿಸ್ಕೊಂಡು ಬಂದಿದ್ದಾಯಿತು.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ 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 ಜಯ ರಾಮ ಜಯ ಜಯ ರಾಮ.
ಗಂಗಾಜಲ ತಂದು ಶಿವರಾತ್ರಿ ದಿನ ಒಳ್ಳೆ ದಿನ ಪೂಜೆ ಮಾಡೋಕ್ಕೂ ಸಿಕ್ತು ಅಂತೇಳಿ ತುಂಬ ಖುಷಿ ಆಯಿತು ನಮಗೆ.
ಇವತ್ತು ಶಿವರಾತ್ರಿಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇದೆ.
ಇವತ್ತು ಭರತನಾಟ್ಯ ಕ್ಲಾಸಿಂದ ಇವರದು ಪ್ರೋಗ್ರಾಮ್ ಇದೆ ಶಿವನ ಟೆಂಪಲಲ್ಲಿ. ಅದಕ್ಕೆ ಇವಾಗ ಇವಳನ್ನ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಅರ್ಧ ರೆಡಿ ಆಗಿದೆ, ಡ್ರೆಸ್ ಮಾತ್ರ ಹಾಕಿದ್ದಾಗಿದೆ. ಮೇಕಪ್ ಎಲ್ಲ ಅವರೇ ಮಾಡ್ತಾರೆ. ಇಲ್ಲಿ ನಾವು ಹೇರ್ ಸ್ಟೈಲು ಮತ್ತು ಡ್ರೆಸ್ ಹಾಕಿ ಈ ಚೌಲಿ ಎಲ್ಲ ಹಾಕಿ ರೆಡಿ ಮಾಡಬೇಕು ಅಷ್ಟೆ. ಮತ್ತು ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡು ಹೋಗೋದು, ಆಮೇಲೆ ಮೇಕಪ್ ಅವರೇ ಮಾಡ್ತಾರೆ.
ಒಂದು ನಿಮಿಷ.
ಹಾಗೆ 2:30ಗೆಲ್ಲ ಹಸ್ಬೆಂಡ್ ಆರುಷಿನ ಡ್ಯಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋದರು. ಇವತ್ತು ಶಿವರಾತ್ರಿ, ಕೆಲವೊಬ್ಬರು ಬೇರೆ ಬೇರೆ ರೀತಿಯ ವೇಷಗಳನ್ನೆಲ್ಲ ಹಾಕ್ಕೊಂಡಿದ್ರು. ಹಾಗೆ ಪಲ್ಲಕ್ಕಿ ಎಲ್ಲ ತೊಗೊಂಡು ಹೋಗ್ತಾಯಿದ್ರು, ಕುಂಭವನ್ನೆಲ್ಲ ಹಿಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ಪಲ್ಲಕ್ಕಿ ಪಕ್ಕ ಇದ್ದಾರಲ್ವ ಅವರು ಸಂತೋಷ್ ಗುರೂಜಿಯವರು, ಬಹಳಷ್ಟು ಜನರಿಗೆ ಪರಿಚಯ ಇರ್ತಾರೆ. ಯಾಕಂತಂದರೆ ಅವರು ಟಿವಿಯಲ್ಲೆಲ್ಲ ಬರ್ತಾರೆ, ಆಯುರ್ವೇದಿಕ್ ಔಷಧಗಳನ್ನೆಲ್ಲ ಹೇಳ್ತಾರಲ್ವ ಅವರೇನೆ. ಅವರು ನಮ್ಮ ಮನೆ ಹತ್ರನೇ ಇರೋದು. ತುಂಬ ಸೌಂಡ್ ಬರ್ತಾ ಇತ್ತಲ್ವ, ಅದಕ್ಕೋಸ್ಕರ ಆಚೆ ಬಂದು ನೋಡ್ತಾ ಇದ್ವಿ ನಾವು. ನೋಡಿ ಎಷ್ಟೊಂದು ಜನ ಬರ್ತಾ ಇದ್ದಾರೆ, ಕೈಯಲ್ಲಿ ಕಲಶ ಎಲ್ಲ ಹಿಡ್ಕೊಂಡು ಬರ್ತಾ ಇದ್ದಾರೆ. ತುಂಬ ಜನ ಬೇರೆ ಬೇರೆ ರೀತಿಯ ಡ್ರೆಸ್ ಎಲ್ಲ ಹಾಕ್ಕೊಂಡಿದ್ರು. ಹಾಗೆ ಪೊಲೀಸ್ ಸೆಕ್ಯೂರಿಟಿ ಕೂಡ ಇತ್ತು. ಇಲ್ಲಿ ನೋಡ್ಬೋದು ಸಂತೋಷ್ ಗುರೂಜಿಯವರು ಕೂಡ ಬರ್ತಾ ಇದ್ದಾರೆ. ಇವತ್ತು ಶಿವರಾತ್ರಿ, ಶಿವನ ದೇವಾಲಯದಲ್ಲಿ ಆರುಷಿ ಡಾನ್ಸ್ ಕ್ಲಾಸ್ ಅವ್ರದ್ದು ಡಾನ್ಸ್ ಇದೆ. ಆರುಷಿ ಕೂಡ ಡಾನ್ಸಲ್ಲಿದ್ದಾಳೆ, ಎರಡು ಡಾನ್ಸಲ್ಲಿ ಇದ್ದಾಳಂತೆ. ಹಾಗೆ ಸಂಗೀತ ಕ್ಲಾಸಿಂದ ಹಾಡು ಕೂಡ ಇದೆ, ಶಿವನಂದು ಸಾಂಗ್ ಎಲ್ಲ ಇದೆ. ನಾವು ಈಗ ಹೊರಟಿದ್ದೀವಿ ಅಲ್ಲಿಗೆ. ಆರುಷಿ ಆಗಲೇ ಹೋಗಿದ್ದಾಳೆ, ಅವಳನ್ನ 3 ಗಂಟೆಗೆ ಬಿಟ್ಟು ಬಂದಿದ್ದಾರೆ ಹಸ್ಬೆಂಡ್ ಅವಳನ್ನ ಡಾನ್ಸ್ ಕ್ಲಾಸಿಗೆ. ಈಗ ನಾವು 3 ಜನ ಹೊರಟಿದ್ದೀವಿ. ಡಾನ್ಸು ಹೇಗಿರುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ, ಆರುಷಿ ಹೇಗೆ ಡಾನ್ಸ್ ಮಾಡ್ತಾಳೆ ಅಂತೆಲ್ಲ. ತುಂಬ ಖುಷಿಯಲ್ಲಿ ಹೋಗಿದ್ದಾಳೆ. ಈಗ ಎರಡನೇ ಸಾರಿ ಅವಳದು ಡಾನ್ಸಲ್ಲಿ ಪ್ರೋಗ್ರಾಮ್ ಕೊಡ್ತಾ ಇರೋದು. ಒಂದು ಸಾರಿ ಅವ್ರದ್ದು ಆ್ಯನ್ಯುವಲ್ ಡೇ ಇತ್ತು, ಇದು ಸೆಕೆಂಡ್ ಟೈಮ್ ಈಗ.
ಆರುಷಿದು ಮೇಕಪ್ ಎಲ್ಲ ಆಗಿತ್ತು ಡಾನ್ಸ್ ಕ್ಲಾಸಿಂದ. ಇವಾಗ ಅವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದ್ವಿ. ನೋಡಿ, ಅವಳು ಇವಾಗ ಈ ರೀತಿ ಕಾಣಿಸ್ತಾ ಇದ್ದಾಳೆ.
ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಬಾಗುವುದು ನನ್ನ ಕಾಯ. ಕೃತಕ ಬಂಗಾರ ಶನಿವಾರವೇಕೆ, ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ, ನೀನಿಟ್ಟ ಕಾಯ. ನೀನಿಟ್ಟ ಕಾಯ, ನಿನ್ನ ಕೈಲೇ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಆಗುವುದು ನನ್ನ ಕಾಯ, ಆಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ. ಮರದಡಿಯೇ ಇಟ್ಟರು ನಾನಂತೂ ನೀ ನನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು ನಾನಂತೂ ನೀ ನನ್ನಲಾರೆ. ಸಾರಂಗ ಮನಕ್ಕೆ ಸಾರಂಗ ಮನಕ್ಕೆ ನೂರಾರು ಬಯಕೆ ಮುಂದಿಟ್ಟು ರಮಿಸೋದು ನಾ ಕಾಣೆನೆ. ನೀಡು ಶಿವ, ನೀಡದಿರು ಶಿವ, ಆಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ, ಆಗುವುದು ನನ್ನ ಕಾಯ, ಆಗುವುದು ನನ್ನ ಕಾಯ, ಆಗುವುದು ನನ್ನ
ಆರುಷಿ ಭರತನಾಟ್ಯ ಕ್ಲಾಸಿಗೆ ಹೋಗೋ ಜಾಗದಲ್ಲೇ ಸಂಗೀತ ಕ್ಲಾಸ್ ಕೂಡ ಇದೆ. ಅವಳು ಸಂಗೀತಕ್ಕೆ ಕೂಡ ಹೋಗ್ತಾಳೆ, ಕರ್ನಾಟಕ ಸಂಗೀತಕ್ಕೆ. ಅಲ್ಲಿ ಸಂಗೀತ ಕ್ಲಾಸಿಗೆ ಯಾರೆಲ್ಲ ಹೋಗ್ತಾರೆ ನೋಡಿ, ಅವ್ರದ್ದು ಭಜನೆ ಕೂಡ ಇತ್ತು. 2-3 ಭಜನೆ ಇತ್ತು. ಭಜನೆ ಎಲ್ಲ ಹೇಳಿದ್ರು. ಭಜನೆ ಎಲ್ಲ ಹೇಳಾದಮೇಲೆ ಇವಾಗ ಡಾನ್ಸ್ ಪ್ರೋಗ್ರಾಮ್ ನಡೀತಾ ಇದೆ. ನಮ್ಮಮ್ಮ ಶಾರದೆ ಹಾಡಿಗೆ ಇಲ್ಲಿ ಆರುಷಿ ಮತ್ತು ಅವಳ ಫ್ರೆಂಡ್ಸ್ ಎಲ್ಲ ಡಾನ್ಸ್ ಮಾಡ್ತಾ ಇದ್ದಾರೆ. ಈ ಸಾಂಗಿಗೆ ನನಗೆ ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ನಾನು ಮ್ಯೂಟ್ ಮಾಡಿದೆ. ಮ್ಯೂಟ್ ಮಾಡಿ ಮಾತೇ ಕೊಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಇದೇ ಹಾಡಿಗೆ ಡಾನ್ಸ್ ಮಾಡಿದ್ಲು ಅವಳು ಅವರ ಡಾನ್ಸ್ ಕ್ಲಾಸ್ ಆ್ಯನ್ಯುವಲ್ ಡೇ ಟೈಮಲ್ಲಿ. ಆವಾಗ ನನಗೆ ಕಾಪಿರೈಟ್ ಬಂದಿತ್ತು, ಅದಕ್ಕೋಸ್ಕರ ಇವಾಗ ನಾನು ಮ್ಯೂಟ್ ಮಾಡಿದ್ದೀನಿ. ಹಾಗೆ ಇನ್ನೊಂದು ಡಾನ್ಸ್ ಇದೆ, 2 ಡಾನ್ಸ್ ಇದೆ ಆರುಷಿದು. ಹಾಗೆ ಲಾಸ್ಟಲ್ಲಿ ಎಲ್ಲ ಮಕ್ಕಳು ಸೇರಿ ಮಂಗಲ ಹಾಡುವಂಥ ಒಂದು ಡಾನ್ಸ್ ಇದೆ ಕೊನೆಯಲ್ಲಿ. ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್ ಅಂತೂ, ತುಂಬಾ ಚೆನ್ನಾಗಾಯಿತು, ಖುಷಿ ಆಯಿತು. ಹಾಗೆ ಶಿವರಾತ್ರಿ ದಿನ ಜಾಗರಣೆ ಕೂಡ ಆಯಿತು ಸಂಜೆ ಟೈಮಿಗೆ. ಒಂದು ಒಳ್ಳೆ ಪ್ರೋಗ್ರಾಮ್ ಇರೋದ್ರಿಂದ ಹಾಗೆ ಎಲ್ಲರಿಗೂ ಒಂದು ರೀತಿ ಶಿವನ ಹಾಡನ್ನು ಕೇಳೋದು, ಶಿವಭಕ್ತಿಯ ಸಾಂಗನ್ನು ಕೇಳೋದ್ರ ಜೊತೆಗೆ ಡಾನ್ಸ್ ನೋಡೋದು, ಇದೆಲ್ಲ ತುಂಬ ಖುಷಿ ಕೊಡುತ್ತೆ. ಮನಸ್ಸಿಗೂ ಕೂಡ ಒಂಥರ ಸಮಾಧಾನ. ಹಾಗೆ ಪುಟ್ಟ ಪುಟ್ಟ ಮಕ್ಕಳುಗಳು ಮಾಡುವಂಥ ಈ ಡಾನ್ಸ್ಗಳು ನೋಡೋದಕ್ಕೂ ಒಂಥರ ಖುಷಿ ಅಲ್ವಾ. ಮತ್ತು ಕ್ಲಾಸಲ್ಲಿ ತುಂಬ ಬೇಗನೆ ಕಲ್ತಿದ್ದಾರೆ ಅವರು, ಜಾಸ್ತಿ ದಿನದಿಂದ ಪ್ರಾಕ್ಟೀಸ್ ಕೂಡ ನಡೀತಾ ಇರಲಿಲ್ಲ. ಟೀಚರ್ ತುಂಬಾ ಚೆನ್ನಾಗಿ ಕಲಿಸಿದ್ದಾರೆ ಮಕ್ಕಳಿಗೆ. ಬಹಳ ದಿನದಿಂದ ಪ್ರಾಕ್ಟೀಸ್ ಮಾಡಿ ಮಾಡಿದಂಥದ್ದಲ್ಲ ಇದು, ಸ್ವಲ್ಪ ದಿನದಲ್ಲೇ ಪ್ರಾಕ್ಟೀಸ್ ಆಗಿ ರೆಡಿ ಮಾಡಿರುವಂಥದ್ದು. ಆದರೂ ಕೂಡ ಎಲ್ಲ ಮಕ್ಕಳು ಚೆನ್ನಾಗೇ ಮಾಡ್ತಾಯಿದ್ರು. ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು. ಹಾಗೆ ನಮಗೂ ಪೇರೆಂಟ್ಸಿಗೆ ಒಂಥರ ಖುಷಿ ಅಲ್ವಾ, ಮಕ್ಕಳು ಈ ರೀತಿ ಡಾನ್ಸೆಲ್ಲ ಮಾಡೋದು ನೋಡುವಾಗ ತುಂಬಾ ಖುಷಿ ಆಗುತ್ತೆ. ಅದರೊಳಗೂ ಭರತನಾಟ್ಯ ಕಾಸ್ಟ್ಯೂಮೆಲ್ಲ ಹಾಕ್ಕೊಂಡು ಮಾಡುವಾಗ ಏನೋ ಒಂಥರ ಖುಷಿ ಅಲ್ವಾ ನಮಗೆ. ಇದು ಎರಡನೇ ಸಾರಿ ಆರುಷಿ ಸ್ಟೇಜ್ ಮೇಲೆ ಡಾನ್ಸ್ ಕ್ಲಾಸಿಂದ ಮಾಡ್ತಾ ಇರುವಂಥದ್ದು. ಈ ಥರ ಸ್ಟೇಜ್ ಮೇಲೆ ಬಂದು ಡಾನ್ಸ್ ಮಾಡ್ತಾಯಿದ್ರೆ ಮಕ್ಕಳಿಗೂ ಕೂಡ ಒಂಥರ ಖುಷಿ ಇರುತ್ತೆ. ಹಾಗೆಯೇ ಇನ್ನೂ ಹೆಚ್ಚೆಚ್ಚು ಡಾನ್ಸ್ ಮಾಡೋದಕ್ಕೆ ಅವರಿಗೆ ಆಸಕ್ತಿ ಕೂಡ ಬರುತ್ತೆ. ಈ ಥರ ಸ್ಟೇಜ್ಗಳು ಸಿಗ್ತಾ ಇರೋದೇ ಅವರಿಗೆ ಒಂಥರ ಅದೃಷ್ಟ ಅಂತ ಹೇಳ್ಬೋದು. ಡಾನ್ಸ್ ಕ್ಲಾಸಿಗೆಲ್ಲ ಹೋಗುವಾಗ ಈ ಥರ ಸ್ಟೇಜ್ ಸಿಕ್ಕೋದು ತುಂಬಾ ಖುಷಿ ವಿಷಯ ಅದು. ಹಾಗೆ ಅವಳ ಟೀಚರ್ದು ಕೂಡ ಡಾನ್ಸ್ ಇತ್ತು, ತುಂಬ ಚೆನ್ನಾಗಿ ಮಾಡಿದರು ಅವರು ಕೂಡ. ಆ ಡಾನ್ಸ್ ಕೂಡ ನಾನು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ. ಈ ಡಾನ್ಸ್ ಆದಮೇಲೆ ನೆಕ್ಸ್ಟ್ ಡಾನ್ಸ್ನ ಇನ್ನೊಂದು ಡಾನ್ಸ್ ಇದೆ.
ಅದನ್ನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದನ್ನ ಮ್ಯೂಸಿಕ್ ಜೊತೆ ಶೇರ್ ಮಾಡ್ತೀನಿ, ನೋಡೋಣ. ಕಾಪಿರೈಟ್ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಮ್ಮೆ ಭರತನಾಟ್ಯದೇ ಸಾಂಗ್ ಇದ್ದರೆ ಕಾಪಿರೈಟ್ ಬರಲ್ಲ, ಬೇರೆ ಸಾಂಗೆಲ್ಲ ಆಗಿದ್ದರೆ ಕಾಪಿರೈಟ್ ಬರುತ್ತೆ. ನಮ್ಮಮ್ಮ ಶಾರದೆಗೆ ಕಾಪಿರೈಟ್ ಬಂದಿತ್ತು ನನಗೆ, ಅದಕ್ಕೋಸ್ಕರ ನಾನಿವಾಗ ಅದನ್ನ ಮ್ಯೂಟ್ ಮಾಡಿರೋದು. ಸಂಗೀತದ ಜೊತೆಗೇ ಡ್ಯಾನ್ಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಮಾತಿನ ಜೊತೆಗೆ ಡ್ಯಾನ್ಸ್ ಇರೋದಕ್ಕಿಂತ. ಆದರೆ ಏನು ಮಾಡೋದು, ಅದಕ್ಕೋಸ್ಕರ ಮ್ಯೂಟ್ ಮಾಡಿದ್ದೀನಿ. ಭರತನಾಟ್ಯವನ್ನೆಲ್ಲ ನೋಡಿದಾಗ ನನಗೂ ಕೂಡ ಮಾಡಬೇಕು ಅಂತ ಚಿಕ್ಕ ವಯಸ್ಸಲ್ಲಿ ಆಸೆ ಇತ್ತು. ಆವಾಗ ಅವಕಾಶಗಳಿರಲಿಲ್ಲ, ಇವಾಗ ಅವಕಾಶ ಇದೆ. ಆ ನನ್ನ ಆಸೆಯನ್ನು ನನ್ನ ಮಗಳ ರೂಪದಲ್ಲಿ ನೋಡ್ತಾ ಇದ್ದೀನಿ. ಅವಳಿಗೆ ಕಲಿಸ್ಬೇಕು ಚೆನ್ನಾಗಿ ಅಂತೇಳಿ ನನಗೆ ತುಂಬ ಆಸೆ ಇದೆ. ಅವಳಿಗೂ ಕೂಡ ತುಂಬ ಇಂಟ್ರೆಸ್ಟ್ ಇದೆ.
आङ्गिकं भुवनं यस्य वाचिकं सर्ववाङ्मयम् आङ्गिकं भुवनं यस्य वाचिकं सर्ववाङ्मयम् आहार्यं चन्द्रतारादि तं वन्दे सात्विकं शिवम् आहार्यं चन्द्रतारादि तं वन्दे सात्विकं शिवम् आङ्गिकं भुवनं यस्य वाचिकं सर्ववाङ्मयम् आङ्गिकं भुवनं यस्य वाचिकं सर्ववाङ्मयम् आहार्यं चन्द्रतारादिकं वन्दे सात्विकं शिवम् आहार्यं चन्द्रतारादिकं वन्दे सात्विकं शिवं सात्विकं शिवं शिवं।
गुरुब्रह्मा गुरुर्विष्णु गुरुदेवो महेश्वरः। गुरु साक्षात् परब्रह्मा तस्मै ಶ್ರೀ ಗುರವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ನಮಃ. ಗುರವೇ ನಮಃ.
ಪ ಮ ರಿ ಮ ಪ ನಿ ಪ ಮ ರಿ ಮ ಪ ನಿ ಸ ನಿ ನಿ ಸ ನಿ ನಿ ಸ ನಿ ನಿ ಸ ನಿ ಪ ರಿ ಸ ರಿ ಸ ನಿ ಪ ರಿ ನಿ ಸ ರಿ ಸ ನಿ ನಿ ಸ ನಿ ಪ ಮ ನಿ ಪ ಮ ಮ ಪ ಮ ರಿ ಸ ರಿ ಮ ಪ ನಿ ಪ ಮ ಪ ಮ ರಿ ಸ ನಿ ಸ ಸ ನಿ ಸ ಸ ನಿ ಸ ಸ ನಿ ಸ ಸ ರಿ ಸ ಸ ರಿ ಸ ರಿ ಮ ಪ ಮ ರಿ ನಿ ಸ ನಿ ಮ ಪ ಮ ಮ ಪ ಮ ಮ ಪ ಮ ಮ ಪ ಮ ರಿ ಮ ಪ ನಿ ಪ ಮ ರಿ ಮ ಪ ನಿ ಸ ನಿ ನಿ ಸ ನಿ ನಿ ಸ ನಿ ನಿ ಸ ನಿ ಪ ರಿ ಸ ರಿ ಸ ನಿ ಪ ರಿ ನಿ ಸ ರಿ ಸ ನಿ ನಿ ಸ ನಿ ಪ ಮ ನಿ ಪ ಮ ಮ ಪ ಮ ರಿ ರಿ ಮ ಪ ನಿ ಪ ಮ ಪ ಮ ರಿ ಸ ನಿ ಸ ನಿ ಸ ಸ ರಿ ಮ ಪ ನಿ ಸ ಪ ನಿ ಸ ಸ ನಿ ಪ ಮ ರಿ ಸ ನಿ ರಿ ಸ ಸ ರಿ ಮ ಪ ನಿ ಸ ಪ ನಿ ಸ ಸ ನಿ ಪ ಮ ರಿ ಸ ನಿ ರಿ ಸ.
ಗುರು ಬ್ರಹ್ಮ ಅನ್ನುವಂತಹ ಒಂದು ಪದ ಕೇಳ್ಬಿಟ್ರೆ ಸಾಕು, ನಮ್ಮೆಲ್ಲರ ಗುರುಗಳು ಕೂಡ ಒಂದ್ಸರ್ತಿ ಕಣ್ಮುಂದೆ ಬಂದು ಹೋಗ್ತಾರೆ. ನಮ್ಮೆಲ್ಲ ಗುರುಗಳಿಗೋಸ್ಕರ ಒಂದ್ಸರ್ತಿ ಜೋರಾದ ಚಪ್ಪಾಳೆ ತಟ್ಟಿ.
ಶಿವರಾತ್ರಿಯ ದಿನದ ಈ ವಿಶೇಷ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.